ಕಮಲಾ ಅವರು ತಿಂಡಿ ತೆಗೆದುಕೊಂಡು ಡ್ರಾಯಿಂಗ್ ರೂಮ್ ತಲುಪುವಷ್ಟರಲ್ಲಿ ಮನೆಗೆ ಬಂದಿದ್ದ ಕಮಲಾ ಅವರ ಸೊಸೆ ಪೂಜಾಳ ಸ್ನೇಹಿತೆಯರು ಪೂಜಾಳಿಗೆ, ಅರೆ ಪೂಜಾ, ಇಷ್ಟು ವಯಸ್ಸಾದ ಕೆಲಸದವಳನ್ನು ಯಾಕೆ ಇಟ್ಟುಕೊಂಡಿರುವೆ? ಯಾವುದಾದ್ರೂ ಒಳ್ಳೆಯ ಕಡಿಮೆ ವಯಸ್ಸಿನ ಕೆಲಸದವಳನ್ನು ಇಟ್ಟುಕೋ, ಇವಳ ಕೈಗಳು ನಡುಗುತ್ತಿವೆ ಎಂದು ಹೇಳಿದರು. ಆಗಲೇ ಇನ್ನೊಬ್ಬಳು, ಫ್ರೆಂಡ್ಸ್, ಅರೆ ನೋಡಿ, ಅವಳ ನಡುಗುವ ಕೈಕಾಲುಗಳನ್ನು ನೋಡುತ್ತಿದ್ರೆ ಈ ಮುದುಕಿ ಗೊಂಬೆ ನೃತ್ಯ ಆಡುತ್ತಾ ನಮ್ಮನ್ನು ಮನರಂಜಿಸುವಂತೆ ಕಾಣಿಸ್ತಿದೆ ಎಂದು ಹೇಳುತ್ತಾ ಪೂಜಾಳ ಎಲ್ಲ ಸ್ನೇಹಿತೆಯರು ನಾಚಿಕೆ ಇಲ್ಲದವರಂತೆ ಜೋರು ಜೋರಾಗಿ ನಕ್ಕತೊಡಗಿದರು. ಒಬ್ಬಳಂತೂ ಕಮಲ ಅವರ ಕೈಯನ್ನು ಎಳೆದುಕೊಂಡು ಬಲವಂತವಾಗಿ ಅವರಲ್ಲಿ ನೃತ್ಯ ಮಾಡಿಸುತ್ತಿದ್ದಳು. ಅವಳು ಕಮಲವರನ್ನು ಒಮ್ಮೆ ಆಚೆಗೆ ಒಮ್ಮೆ ಈಚೆಗೆ ಎಳೆದಾಡುತ್ತಿದ್ದಳು. ಎಲ್ಲರೂ ನಿಂತು ತಮಾಷೆ ನೋಡುತ್ತಿದ್ದರು. ಎಲ್ಲರ ನಡುವೆ ತಮಾಷೆ ವಸ್ತುವಾದ ಕಮಲ ಅವರ ಕಣ್ಣು ತುಂಬಿ ಬಂತು. ಈ ಅವಮಾನವನ್ನು ಅವರಿಂದ ತಾಳಲು ಸಾಧ್ಯವಾಗ್ತಿರ್ಲಿಲ್ಲ. ಆ ದಿನ ಕಮಲ ಅವರ ಆತ್ಮಾಭಿಮಾನ ಎಲ್ಲರ ನಡುವೆ ಚೂರು ಚೂರಾಗಿ ಹೋಯಿತು ಮತ್ತು ಅವರ ಸೊಸೆಯೂ ಸಹ ಸ್ನೇಹಿತೆಯರ ಜೊತೆ ಸೇರಿ ಅವರನ್ನು ಅವಮಾನಿಸುತ್ತಿದ್ದಳು. ಇದೆಲ್ಲವನ್ನು ಬಾಗಿಲ ಬಳಿ ನಿಂತು ನೋಡುತ್ತಿದ್ದ ಕವಿತಾಳ ಕಣ್ಣು ತುಂಬಿ ಬಂತು. ಕಮಲ ಅವರು ಮನೆಯ ಕೆಲಸ ಮಾಡುತ್ತಿದ್ದ ಕವಿತಾಳನ್ನು ಸ್ವಂತ ಮಗಳಂತೆ ನೋಡುತ್ತಿದ್ದರು. ಒಂದು ಮಗಳು ತನ್ನ ತಾಯಿಗೆ ಅವಮಾನವಾಗುತ್ತಿರುವುದನ್ನು ಹೇಗೆ ತಾನೇ ಸಹಿಸುತ್ತಾಳೆ? ಅವಳು ತರಕಾರಿಯ ಚೀಲವನ್ನು ಬಾಗಿಲ ಬಳಿಯೇ ಎಸೆದು ರಭಸವಾಗಿ ಬಂದು ಪೂಜಾಳ ಸ್ನೇಹಿತೆಗೆ ನಾಲ್ಕು ಬಾರಿಸಿದಳು. ಒಬ್ಬರು ವಯಸ್ಸಾದ ತಾಯಿಗೆ ಈ ರೀತಿ ಅವಮಾನ ಮಾಡಲು ನಿನಗೆ ನಾಚಿಕೆಯಾಗುವುದಿಲ್ವಾ? ನಿಮ್ಮ ಮನೆಯಲ್ಲಿ ತಾಯಿ ಇಲ್ಲವೇ? ಒಂದು ವೇಳೆ ಇದ್ರೆ ನಿನ್ನ ತಾಯಿಗೆ ಅವಮಾನ ಮಾಡಿ ನೋಡು, ಆಗಲೇ ನಿನಗೆ ಈ ತಾಯಿಗೆ ಎಷ್ಟೊಂದು ನೋವಾಗಿದೆ ಎಂಬುದರ ಅರಿವಾಗುತ್ತದೆ ಎಂದು ಹೇಳಿದಳು. ಅಷ್ಟರಲ್ಲಿ ಪೂಜಾ ಮುಂದೆ ಬಂದು, ಎಷ್ಟು ಧೈರ್ಯ ನಿನಗೆ ಎಂದು ಹೇಳುವಷ್ಟರಲ್ಲಿ ಪೂಜಾಳ ಕೆನ್ನೆಗೂ ಕವಿತಾ ಒಂದು ಬಾರಿಸಿದಳು. ಮತ್ತೆ ಹೇಳಿದಳು, ಕ್ಷಮಿಸಿಬಿಡಿ, ಆದರೆ ನಾನು ನಿಮಗೆ ಹೊಡೆದದಕ್ಕಾಗಿ ಅಲ್ಲ, ಬದಲಾಗಿ ಇಂದು ಯಜಮಾನರು ಮನೆಗೆ ತಲುಪುವಷ್ಟರಲ್ಲಿ ನಾನು ಎಲ್ಲವನ್ನು ವಿವರಿಸಿ ಹೇಳಬೇಕಾಗುತ್ತದೆ. ನಾನಿನ್ನು ಮೌನವಾಗಿರುವುದಿಲ್ಲ ಮತ್ತು ನನಗೆ ನಿಮ್ಮ ಮೇಲೆ ಕೈ ಮಾಡಿದೆ ಎಂದು ಯಾವುದೇ ಪಶ್ಚಾತ್ತಾಪವಿಲ್ಲ. ಯಾಕಂದರೆ ನೀವು ಅದಕ್ಕೆ ಅರ್ಹರಾಗಿದ್ದೀರಿ. ಇಷ್ಟೆಲ್ಲ ಆದಮೇಲೆ ನನ್ನ ಕೆಲಸ ಹೋಗಲೂಬಹುದು. ಆದರೆ ಯಾರ ಮನೆಯ ಉಪ್ಪು ತಿಂದಿದ್ದೇನೋ ಅವರಿಗೆ ಅವಮಾನವಾಗುವುದನ್ನು ಇನ್ನೂ ನನ್ನಿಂದ ನೋಡಿಕೊಂಡು ನಿಲ್ಲಲು ಸಾಧ್ಯ ಇಲ್ಲ. ಅಷ್ಟರಲ್ಲಿ ಹಿಂದಿನಿಂದ ಒಂದು ಶಬ್ದ ಕೇಳಿ ಬಂತು. ಏನೂ ಹೇಳುವ ಅವಶ್ಯಕತೆ ಇಲ್ಲ ಕವಿತಾ, ನಾನು ಎಲ್ಲವನ್ನೂ ನೋಡ್ಬಿಟ್ಟೆ. ಇಷ್ಟು ಹೊತ್ತು ಕಮಲಾ ಅವರ ಮಗ ಪೂಜಾಳ ಗಂಡ ರವಿ ಬಾಗಿಲ ಬಳಿ ನಿಂತು ಎಲ್ಲವನ್ನೂ ನೋಡುತ್ತಿದ್ದುದನ್ನು ಯಾರೂ ಗಮನಿಸಿರಲಿಲ್ಲ. ರವಿಯ ಶಬ್ದ ಕೇಳಿಸ್ತಿದ್ದಂತೆ ಪೂಜಾ ಒಮ್ಮೆಲೆ ಹಿಂದಿರುಗಿ ನೋಡಿದಾಗ ರವಿಯು ಬಾಗಿಲ ಬಳಿ ಸಿಟ್ಟಿನಿಂದ ಹಲ್ಲು ಕಡಿಯುತ್ತಾ ನಿಂತಿದ್ದನು. ರವಿಯನ್ನು ನೋಡುತ್ತಿದ್ದಂತೆ ಪೂಜಾ ಮತ್ತು ಅವಳ ಸ್ನೇಹಿತೆಯರು ಕಣ್ಣು ಮಿಟುಕಿಸದೆ ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡುತ್ತಾ ನಿಂತು ಬಿಟ್ಟರು. ಅವನ ಕೋಪವನ್ನು ಕಂಡು ಮೆಲ್ಲ ಮೆಲ್ಲಗೆ ಬಾಗಿಲ ಬಳಿಗೆ ನಡೆದರು. ಆಗ್ಲೇ ರವಿಯು ಸಿಟ್ಟಿನಿಂದ ಯಾರಾದರೂ ನಿಂತ ಜಾಗದಿಂದ ಒಂದು ಹೆಜ್ಜೆಯಾದರೂ ಮುಂದಿಟ್ರೆ ಚೆನ್ನಾಗಿರುವುದಿಲ್ಲ ಎಂದು ಕಿರುಚಿದ. ಎಲ್ಲರೂ ತಾವು ನಿಂತ ಜಾಗದಲ್ಲಿ ನಿಂತು ಬಿಟ್ಟರು. ರವಿ ಪೂಜಾಳ ಮುಂದೆ ಧಾವಿಸಿ ಜೋರಾಗಿ ಅವಳ ಕೆನ್ನೆಗೆ ಎರಡು ಬಾರಿಸಿದ. ರವಿಯ ಏಟಿನಿಂದ ಪೂಜಾ ನೋವಿನಿಂದ ಒದ್ದಾಡಿದಳು. ರವಿಯು ಪೂಜಾಳ ಕೈಯನ್ನು ಎಳೆದು ತನ್ನ ತಾಯಿಯ ಕಾಲಿನೆಡೆಗೆ ಅವಳನ್ನು ಬಗ್ಗಿಸಿದ.
ನನ್ನ ಅಮ್ಮನ ಜೊತೆ ಈ ರೀತಿ ವರ್ತಿಸಲು ನಿನಗೆ ಎಷ್ಟು ಧೈರ್ಯ? ಈಗಲೇ ನಿನ್ನ ಎಲ್ಲ ಗೆಳತಿಯರ ಗಂಡಂದಿರನ್ನು ಮನೆಗೆ ಬರಲು ಹೇಳು ಎಂದು ಪೂಜಾಳನ್ನು ಗದರಿಸಿದ. ಆಗ ಎಲ್ಲರೂ ಭಯದಿಂದ ತಮ್ಮ ಗಂಡಂದಿರಿಗೆ ಫೋನ್ ಮಾಡಿದರು. ಅಷ್ಟರಲ್ಲಿ ಕಮಲಾ ಅವರು ತಲೆ ತಿರುಗಿ ಬಿದ್ದು ಬಿಟ್ಟರು. ರವಿಯು ತನ್ನ ತಾಯಿಯ ಕಾಲುಗಳನ್ನು ನೋಡಿದ ತಕ್ಷಣ ದಂಗಾಗಿ ನಿಂತು ಬಿಟ್ಟನು ಮತ್ತು ಅಮ್ಮ ಆ ದಿನ ನನ್ನ ಬಳಿ ಯಾಕೆ ಸುಳ್ಳು ಹೇಳಿದರು ಎಂದು ಯೋಚಿಸಲು ಪ್ರಾರಂಭಿಸಿದನು. ಆಗಲೇ ಕೆಲ ದಿನಗಳ ಹಿಂದಿನ ದೃಶ್ಯವೊಂದು ಅವನ ಕಣ್ಣ ಮುಂದೆ ಹಾದು ಹೋಯಿತು. ಅದೊಂದು ಭಾನುವಾರ ದಿನವಾಗಿತ್ತು. ತುಂಬ ಬಿಸಿಲಿದ್ದ ಒಂದು ಮಧ್ಯಾಹ್ನ. ರವಿ ಅಮ್ಮನನ್ನು ಕೂಗುತ್ತಾ, ಅಮ್ಮ ಅಮ್ಮ ಎಲ್ಲಿ ಹೋಗಿರುವೆ? ಖಂಡಿತವಾಗಿಯೂ ಅಪ್ಪನ ಡೈರಿಯನ್ನು ಹಿಡಿದುಕೊಂಡು ಕುಳಿತಿರಬಹುದು. ನಾನೊಬ್ಬ ಪೆದ್ದ, ಒಂದು ರಜೆ ದಿನವಾಗಿಯೂ ಅಮ್ಮನ ಜೊತೆ ಸಮಯ ಕಳೆಯುವುದನ್ನು ಬಿಟ್ಟು ನಿದ್ದೆಯಲ್ಲಿ ಜಾರಿಬಿಟ್ಟೆ. ಅಪ್ಪ ತೀರಿಕೊಂಡು ಒಂದು ವರ್ಷವೇ ಆಗ್ತಾ ಬಂತು. ಆದರೆ ಅಮ್ಮ ಆ ಡೈರಿಯನ್ನು ಎಷ್ಟು ಬಾರಿ ಓದಿರುವರೆಂದು ನನಗೆ ಗೊತ್ತಿಲ್ಲ. ಈಗಲೂ ಅದನ್ನು ಎದೆಗೆ ಅಪ್ಪಿಕೊಂಡು ಕುಳಿತಿರ್ತಾರೆ. ಅಪ್ಪ ತಮ್ಮ ದೈನಂದಿನ ವಿಷಯಗಳನ್ನು ಆ ಡೈರಿಯಲ್ಲಿ ಬರೆದಿಡುತ್ತಾ ಇದ್ದರು. ಅದನ್ನು ನೋಡುವಾಗ ಅಮ್ಮನಿಗೆ ಅಪ್ಪ ತಮ್ಮ ಬಳಿಯೇ ಇರುವರೆಂದು ಭಾಸವಾಗಬಹುದು ಎಂದು ಯೋಚಿಸುತ್ತಿರುವಾಗಲೇ ಕಮಲಾ ಅವರು ಹೊರಗಡೆಯಿಂದ ಬರುತ್ತಿರುವುದನ್ನು ಕಂಡ. ಅರೆ ಅಮ್ಮ, ನೀವು ಹೊರಗಿನಿಂದ ಬರುತ್ತಿದ್ದೀರಲ್ಲವೇ? ಎಲ್ಲಿ ಹೋಗಿದ್ದೀರಿ? ಇದೇನು ನೀವು ಮೇಲಿನಿಂದ ಕೆಳಗಿನವರೆಗೂ ಬೆವರಿ ಒದ್ದೆಯಾಗಿರುವಿರಿ? ಇಷ್ಟೊಂದು ಬಿಸಿಲಿರುವಾಗ ಹೊರಗಡೆ ಹೋಗುವ ಅಗತ್ಯವಾದರೂ ಏನಿತ್ತು? ಪೂಜಾ, ಸ್ವಲ್ಪ ನೀರು ತಗೊಂಡು ಬಾ. ಅಮ್ಮ, ನೀವಿಲ್ಲಿ ಬಂದು ಕೂತ್ಕೊಳ್ಳಿ ಎಂದು ಹೇಳಿದ. ಕಮಲಾ ಅವರ ಬಾಯಿಂದ ಒಂದು ಶಬ್ದ ಹೊರಡುತ್ತಿರಲಿಲ್ಲ. ಅವರು ನಡುಗುತ್ತಿದ್ದರು. ಕಮಲಾ ಅವರು ಕೈಯಲ್ಲಿದ್ದ ಪಾಲಿಥಿನ್ ಚೀಲವನ್ನು ರವಿಯ ಕೈಯಲ್ಲಿ ಕೊಡುತ್ತಾ, ನಾನು ನಿಂಬೆಹಣ್ಣು ತಂದಿದ್ದೇನೆಂದು ಸೊಸೆಯ ಬಳಿ ಹೇಳು. ಈಗ ನೀನು ನನಗೆ ಸ್ವಲ್ಪ ನೀರು ಕುಡಿಸು, ಇಲ್ಲವಾದರೆ ನಿನ್ನ ತಾಯಿಯ ಪ್ರಾಣ ಈಗ ಹಾರಿ ಹೋಗಬಹುದು ಎಂದು ಹೇಳುತ್ತಲೇ ಕಮಲಾ ಅವರಿಗೆ ಉಸಿರುಗಟ್ಟತೊಡಗಿತು. ರವಿ ಓಡಿ ಹೋಗಿ ಒಂದು ಲೋಟ ನೀರು ತಂದು ಅಮ್ಮನಿಗೆ ಕುಡಿಸಿದನು. ನೀರು ಕುಡಿದಾಗಲೇ ಕಮಲಾ ಅವರಿಗೆ ಸ್ವಲ್ಪ ಸಮಾಧಾನವಾಯಿತು. ರವಿ ಸ್ವಲ್ಪ ಏರು ದನಿಯಿಂದ, ನಿಮಗೆ ಹೊರಗಡೆ ಹೋಗಿ ನಿಂಬೆ ಮತ್ತು ಪುದೀನ ತರುವ ಅವಶ್ಯಕತೆ ಆದರೂ ಏನಿತ್ತು? ನನ್ನ ಬಳಿ ಹೇಳ್ತಿದ್ರೆ ನಾನು ತಂದು ಕೊಡ್ತೀನಿ. ಅಥವಾ ಪೂಜಾ ಏನಾದರೂ ನಿಮ್ಮಲ್ಲಿ ನಿಂಬೆ ಮತ್ತು ಪುದೀನ ತರಲು ಏನಾದರೂ ಹೇಳಿದ್ದಾಳಾ? ಇರಿ, ನಾನೀಗಲೇ ಅವಳ ಬಳಿ ಕೇಳುತ್ತೇನೆ ಎಂದು ಪೂಜಾಳನ್ನು ಜೋರಾಗಿ ಕರೆದನು. ಪೂಜಾ, ಎಲ್ಲಿರುವೆ? ಹೊರಗಡೆ ಬಾ. ಈಗ ನೀರು ಸಹ ತಂದು ಕೊಡಲಿಲ್ಲ. ರವಿಯು ತುಂಬ ಶಾಂತ ಸ್ವಭಾವದ ವ್ಯಕ್ತಿಯಾಗಿದ್ದನು. ಅವನ ಜೋರಾದ ಶಬ್ದವನ್ನು ಕೇಳಿ ಪೂಜಾ ಕೋಣೆಯಿಂದ ಓಡಿ ಬಂದಳು. ಆದರೆ ಕಮಲಾ ಅವರ ಪರಿಸ್ಥಿತಿಯನ್ನು ನೋಡಿ ಅವಳಿಗೆ ಎಲ್ಲ ಅರ್ಥವಾಯಿತು ಮತ್ತು ಹೇಳಿದಳು, ರವಿಯವರು ಬರುವಾಗ ನಿಂಬೆ ಮತ್ತು ಪುದೀನ ತರುವರು ಅಂತ ನಾನು ನಿಮ್ಮ ಬಳಿ ಹೇಳಿದ್ದೆ. ಆದರೆ ನೀವು ನನ್ನ ಒಂದು ಮಾತು ಕೇಳದೆ ಈ ಬಿಸಿಲಿನಲ್ಲಿ ಹೊರಟು ಬಿಟ್ರಿ. ನಿಂಬೆ ಶರ್ಬತ್ತು ಕುಡಿಯೋದೆಯೂ ಒಂದು ದಿನ ಇರಬಹುದು, ಆದರೆ ನೀವು ಮಾತ್ರ ಕುಡಿಯದೆ ಕೇಳೋದೇ ಇಲ್ಲ ಎಂದು ಹೇಳಿ ರವಿಯ ಕಡೆಗೆ ಮುಖ ಮಾಡಿ, ನೀವೇಕೆ ಕರೆದ್ರಿ ಎಂದು ಕೇಳಿದಳು. ಅದಕ್ಕೆ ರವಿ, ನೀನೇನಾದರೂ ಅಮ್ಮನ ಬಳಿ ನಿಂಬೆ ಮತ್ತು ಪುದೀನ ತರಲು ಹೇಳಿದ್ಯಾ? ಅದಕ್ಕೆ ಪೂಜಾ, ಏನಮ್ಮ ನೀವು ನಿಮ್ಮ ಇಷ್ಟದಿಂದ ಸಂತೆಗೆ ಹೋಗಿದ್ದೀರಿ, ಆದರೆ ನಾನು ಇವರಿಂದ ಬೈಗಳು ತಿನ್ನುತ್ತಿದ್ದೇನೆ ಎಂದು ಹೇಳುತ್ತಿರುವಾಗಲೇ ಮತ್ತೊಂದು ಕೋಣೆಯಿಂದ ಪೂಜಾಳ ಅಮ್ಮ ಹೊರಗೆ ಬಂದು, ಈ ಮನೆಯಲ್ಲಿ ಯಾರೇ ಅನಾರೋಗ್ಯದಿಂದ ಇದ್ರೂ ಅದರ ದೋಷ ನನ್ನ ಮಗಳ ಮೇಲೆ ಯಾಕೆ ಬಂದು ಬೀಳುತ್ತದೆ? ನಿಮ್ಮ ಅಮ್ಮನಿಗೆ ನಿಂಬೆ ಶರ್ಬತ್ತು ಕುಡಿಯುವ ಆಸೆ ಇತ್ತು. ನಾವವರನ್ನು ಹೋಗದಂತೆ ತುಂಬಾ ತಡೆದೆವು. ಆದರೆ ಅವರು ನಮ್ಮ ಒಂದು ಮಾತು ಕೇಳದೆ ಹೊರಟು ಹೋಗಿದ್ದಾರೆ. ಇಷ್ಟು ಹೇಳಿ ಅಮ್ಮ ಮತ್ತು ಮಗಳು ಕಣ್ಣ ಸನ್ನೆಯಲ್ಲಿ ಮಾತನಾಡಲು ಆರಂಭಿಸಿದ್ರು. ರವಿಯು ಅಮ್ಮನ ಬಳಿ ಪ್ರೀತಿಯಿಂದ, ಅಮ್ಮ, ನಿಂಬೆ ಶರ್ಬತ್ತು ಕುಡಿಯಲು ಇಷ್ಟೊಂದು ಆಸೆ ಯಾಕೆ? ಅಷ್ಟೊಂದು ಆಸೆ ಇರ್ತಿದ್ರು ಸಂಜೆಯವರೆಗಾದರೂ ಕಾಯಬಹುದಿತ್ತಲ್ಲವೇ? ನಾನೇ ಹೋಗಿ ನಿಮಗೆ ತಂದು ಕೊಡುತ್ತಿದ್ದಲ್ವಾ? ಯಾಕಮ್ಮ ಮಕ್ಕಳ ಹಾಗೆ ಹಠ ಮಾಡ್ತೀರಿ? ಕಮಲಾ ಅವರು ಆಶ್ಚರ್ಯದಿಂದ ಪೂಜಾ ಮತ್ತು ಅವಳ ತಾಯಿಯ ಕಡೆಗೆ ನೋಡಲು ಪ್ರಾರಂಭಿಸಿದ್ರು ಮತ್ತು ತಮ್ಮ ಮಗನಿಗೆ ಕಣ್ಣ ಸನ್ನೆಯಲ್ಲಿ ಅರ್ಥ ಮಾಡಿಸುವ ವಿಫಲವಾದ ಪ್ರಯತ್ನ ಮಾಡಿದ್ರು. ರವಿ ಅಮ್ಮನ ಕಡೆ ನೋಡುತ್ತಾ, ಸರಿ ಅಮ್ಮ, ನನಗೆ ಎಲ್ಲವೂ ಅರ್ಥವಾಯಿತು ಎನ್ನುತ್ತಾ ಪೂಜಾಳ ಬಳಿ ಅಮ್ಮನಿಗೆ ನಿಂಬೆ ಶರ್ಬತ್ತು ಮಾಡಿಕೊಡು ಮತ್ತು ಎಲ್ಲರಿಗೂ ಆಹಾರ ಬಡಿಸು, ನಂತರ ಅಮ್ಮ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಲಿ ಎಂದು ಹೇಳಿ ರವಿ ಅಲ್ಲಿಂದ ಎದ್ದು ಹೋದನು. ಪೂಜಾ ಕಮಲಾ ಅವರ ಬಳಿ, ಏನಮ್ಮ, ಒಂದು ಸಣ್ಣ ಕೆಲಸ ಹೇಳಿದ್ದೆ, ಅದನ್ನು ನಿಮ್ಮಿಂದ ಮಾಡಲು ಸಾಧ್ಯವಾಗಲಿಲ್ಲ. ಅರ್ಧ ಗಂಟೆ ತೆಗೆದುಕೊಂಡು ಈ 4 ನಿಂಬೆ ಮತ್ತು ಒಣಗಿದ ಪುದೀನದ ಸೊಪ್ಪನ್ನು ತಂದಿದ್ದೀರಿ. ಅಲ್ಲದೆ ನಿಮ್ಮ ಮಗನ ಮುಂದೆ ನಾನು ನಿಮಗೆ ತೊಂದರೆ ಕೊಡುತ್ತಿದ್ದೇನೆ ಎಂದು ನಿರೂಪಿಸಲು ಹೊರಟಿದ್ದೀರಿ. ಈಗ ನೋಡಿ ನಿಮ್ಮಿಂದ ಎಷ್ಟೆಲ್ಲ ಆಯಿತು ಎಂದು ಜಡಿದಳು. ಕಮಲಾ ಅವರು ನಡುಗುವ ಶಬ್ದದಿಂದ, ನೀನೇ ಅಲ್ವಾ ನನ್ನ ಬಳಿ ನಿಂಬೆ ಮತ್ತು ಪುದೀನ ತರಲು ಹೇಳಿ ಕಳುಹಿಸಿದ್ದು? ರವಿಯ ಎದುರಿಗೆ ಸುಳ್ಳು ಏಕೆ ಹೇಳಿದೆ? ಪೂಜಾಳ ತಾಯಿಯು, ಅರೆ ಕಮಲಾ ಅವರೇ, ನೀವು ಮಾತನಾಡುತ್ತಿರುವುದನ್ನು ಕೇಳುತ್ತಿದ್ರೆ ನಿಂಬೆ ಶರ್ಬತ್ತು ಮಾಡಿದ್ರೆ ನೀವು ಕುಡಿಯುವುದೇ ಇಲ್ಲ ಅಂತ ಅನ್ನಿಸ್ತಿದೆ. ನೀವು ಎಲ್ಲರಷ್ಟೇ ಕುಡಿಯುತ್ತೀರಿ ಅಲ್ವಾ? ಅದಲ್ಲದೆ ಒಂದು ತಾಯಿಯು ಮಕ್ಕಳಿಗಾಗಿ ಏನೆಲ್ಲ ಮಾಡುತ್ತಾಳೆ, ಆದರೆ ನೀವು ಒಂದು ತಾಯಿಯಾಗಿ ಇಷ್ಟು ಮಾಡಲು ಸಾಧ್ಯವಿಲ್ವಾ? ಚೀಚಿ, ನೀವು ಎಂತಹ ತಾಯಿ! ಇಷ್ಟೆಲ್ಲವನ್ನು ಹೇಳಿ ತಾಯಿ ಮತ್ತು ಮಗಳು ಅಲ್ಲಿಂದ ಹೊರಟು ಹೋದ್ರು. ಇದು ಕೇವಲ ಒಂದೇ ದಿನದ ವಿಷಯವಾಗಿರಲಿಲ್ಲ. ಯಾವಾಗ ಪೂಜಾಳ ತಾಯಿ ಇವರ ಮನೆಗೆ ಬರುತ್ತಿದ್ದರೋ ಆ ಎಲ್ಲ ದಿನವೂ ಕಮಲಾ ಅವರ ಜೀವನವನ್ನೇ ನರಕ ಮಾಡಿಬಿಡುತ್ತಿದ್ದರು. ಸ್ವಲ್ಪ ದಿನದ ನಂತರ ಪೂಜಾಳ ಅಪ್ಪನ ಆರೋಗ್ಯವು ಸ್ವಲ್ಪ ಹದಗೆಟ್ಟಿತ್ತು. ಹಾಗಾಗಿ ಪೂಜಾಳ ತಾಯಿ ಅವರ ಮನೆಗೆ ಹಿಂದಿರುಗಿದ್ದರು. ಈಗ ಕಮಲಾ ಅವರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಯಾಕಂದ್ರೆ ಈಗ ಅವರಿಗೆ ತೊಂದರೆ ಕೊಡುವವರು ಪೂಜಾ ಮಾತ್ರವೇ ಮನೆಯಲ್ಲಿ ಉಳಿದಿದ್ದಾಳೆ. ಅವಳನ್ನು ಹೇಗಾದರೂ ಸಹಿಸಿಕೊಳ್ಳಬಹುದು ಎಂದುಕೊಂಡರು. ಪೂಜಾ ಅವಳ ಗಂಡನ ಮುಂದೆ ಅತ್ತೆಯನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆದರೆ ಅವನು ಆಫೀಸಿಗೆ ಹೋದ ನಂತರ ತುಂಬಾ ಕೆಟ್ಟ ರೀತಿಯಲ್ಲಿ ನಡೆಸಿಕೊಳ್ಳುತ್ತಿದ್ದಳು. ಒಂದು ದಿನ ಪೂಜಾಳ ಮನೆ ಕೆಲಸದಾಕೆ ಕವಿತಾ ಹೇಳಿದಳು, ಅಮ್ಮವ್ರೆ, ನನ್ನ ಸೋದರಳಿಯನ ಕೇಶಮುಂಡನ ಕಾರ್ಯಕ್ರಮ ಇದೆ, ನಾನು ಸ್ವಲ್ಪ ದಿನ ಕೆಲಸಕ್ಕೆ ಬರಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ಪೂಜಾ ಉತ್ತರಿಸಿದಳು, ಏನು ಹೇಳುತ್ತಿರುವೆ ಕವಿತಾ, ಮನೆ ಕೆಲಸ ಇನ್ಯಾರು ಮಾಡ್ತಾರೆ? ಮನೆ ಗುಡಿಸುವುದು ಮತ್ತು ಪಾತ್ರೆ ತೊಳೆಯುವ ಕೆಲಸ ನಾನು ಮಾಡಬೇಕಾ? ನನ್ನ ಕೈಗಳು ಹಾಳಾಗಿ ಹೋಗುವುದಿಲ್ವಾ? ಅರೆ, ನಿಮ್ಮಂಥವರ ಕೈಯಲ್ಲಿ ತಿನ್ನಲು ಸಹ ಹಣ ಇರುವುದಿಲ್ಲ. ಹಾಗಿದ್ರೂ ಕೇಶಮುಂಡನೆ ಮತ್ತು ಹಬ್ಬಗಳನ್ನು ಆಚರಿಸ್ತೀರಿ. ನಿಮ್ಮ ತಲೆ ಏನು ಕೆಟ್ಟಿಲ್ಲ ತಾನೆ?
ಅದಕ್ಕೆ ಉತ್ತರವಾಗಿ ಕವಿತಾ, ಅಮ್ಮವ್ರೆ, ನಾವು ಹಬ್ಬ ಆಚರಿಸುವುದಕ್ಕೆ ನಿಮ್ಮಿಂದ ಏನು ಹಣ ಕೇಳುವುದಿಲ್ಲ ಅಲ್ವಾ? ನಾವು ಕಷ್ಟಪಡುತ್ತೇವೆ, ಹಾಗಾಗಿ ಊಟ ಮಾಡುತ್ತೇವೆ ಮತ್ತು ಹಬ್ಬಗಳನ್ನು ಆಚರಿಸ್ತೇವೆ. ನಮ್ಮಂಥವರಿಗೆ ಇದುವೇ ಸಂತೋಷ. ಒಂದು ಮಾತು ಹೇಳಿ, ಏನು ಕೇವಲ ಶ್ರೀಮಂತರು ಮಾತ್ರ ಅವರ ಮಕ್ಕಳ ಜನ್ಮದಿನ ಮತ್ತು ಕೇಶಮುಂಡನೆ ಕಾರ್ಯಕ್ರಮಗಳನ್ನು ಮಾಡಬೇಕಾ? ನಮ್ಮಂಥ ಬಡವರ ಭಾವನೆಗಳಿಗೆ ಬೆಲೆ ಇಲ್ಲವೇ? ನಿಮಗೆ ಇಷ್ಟೊಂದು ಕಷ್ಟವಾಗ್ತಿದ್ರೆ ನೀವು ಬೇರೆ ಕೆಲಸದವರನ್ನು ಇಟ್ಟುಕೊಳ್ಳಿ. ಆದರೆ ನನಗೆ ಅನವಶ್ಯಕ ವಿಷಯಗಳನ್ನು ಕೇಳಬೇಡಿ. ನಾನಂತೂ ನಾಳೆಯಿಂದ ಕೆಲಸಕ್ಕೆ ಬರುವುದಿಲ್ಲ. ನನಗೂ ಸ್ವಾಭಿಮಾನ ಇದೆ. ಇಷ್ಟು ಹೇಳಿ ಕವಿತಾ ತನ್ನ ಉಳಿದ ಕೆಲಸವನ್ನು ಮುಂದುವರಿಸಿದಳು. ಪೂಜಾ ಸಿಟ್ಟಿನಿಂದ ಕೋಣೆಯೆಡೆಗೆ ನಡೆದಳು. ಕಮಲಾ ಅವರು ಇವರಿಬ್ಬರ ಎಲ್ಲಾ ಮಾತುಗಳನ್ನು ಕೇಳಿಸಿಕೊಂಡರು ಮತ್ತು ಒಂದು ಲೋಟ ನೀರನ್ನು ಕವಿತಾಳಿಗೆ ನೀಡಿ, ಕವಿತಾ, ತುಂಬ ಸುಸ್ತಾಗಿರುವಂತೆ ಕಾಣ್ತಿದೆ, ತೆಗೆದುಕೋ, ಈ ನೀರನ್ನು ಕುಡಿ ಎಂದರು. ಅದಕ್ಕೆ ಕವಿತಾ, ಅಮ್ಮ, ಈ ಮನೆಯಲ್ಲಿ ನೀವು ಮಾತ್ರ ಬಡವರನ್ನು ಮನುಷ್ಯರಂತೆ ಕಾಣ್ತೀರಿ. ನಿಮಗಾಗಿ ಮಾತ್ರ ಈ ಮನೆಗೆ ಕೆಲಸ ಮಾಡಲು ಬರುತ್ತೇನೆ. ಇಲ್ಲವಾದಲ್ಲಿ ನನಗೆ ಈ ಮನೆಗೆ ಬರಲು ಯಾವುದೇ ಇಷ್ಟ ಇಲ್ಲ. ನೀವು ಈ ಮನೆಯಲ್ಲಿ ಅನುಭವಿಸುವುದನ್ನು ಕಂಡು ನನ್ನ ಮನಸ್ಸು ಉರಿಯುತ್ತದೆ. ಕಮಲಾ ಅವರು, ಕವಿತಾ, ನಿನ್ನಲ್ಲಿ ಒಂದು ವಿನಂತಿ. ಆದಷ್ಟು ಬೇಗ ನಿನ್ನ ಸೋದರಳಿಯನ ಕೇಶಮುಂಡನ ಕಾರ್ಯಕ್ರಮ ಮುಗಿಸಿ ಹಿಂದಿರುಗಿ ಬಾ. ಇಲ್ಲವಾದರೆ ನಿನಗೆ ಗೊತ್ತಿದೆ, ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ನಾನೇ ಮಾಡಬೇಕಾಗುತ್ತದೆ. ನನ್ನ ಸೊಸೆಯಂತೂ ಅತ್ತೆಯ ಬಗ್ಗೆ ಯೋಚಿಸುವುದೇ ಇಲ್ಲ. ಆದರೆ ನೀನು ನಿಜವಾಗಿಯೂ ನನ್ನನ್ನು ತಾಯಿಯಂತೆ ನೋಡುವುದು. ಆದಷ್ಟು ಬೇಗ ಹಿಂದಿರುಗಿ ಬಾ, ನಾನು ನಿನಗೆ ಕೈ ಮುಗಿಯುತ್ತೇನೆ ಎಂದು ಬೇಡಿಕೊಂಡರು. ಕವಿತಾಳು, ಇಲ್ಲಮ್ಮ, ಚಿಂತೆ ಮಾಡಬೇಡಿ, ನಾನು ಆದಷ್ಟು ಬೇಗ ಬರುತ್ತೇನೆ ಎಂದಳು. ಆಗ ಕಮಲಾ ಅವರು ತಮ್ಮ ಕಣ್ಣೀರನ್ನು ತಡೆಯಲು ತುಂಬ ಪ್ರಯತ್ನಪಟ್ಟರು. ಕಮಲಾ ಅವರನ್ನು ನೋಡಿ ಕವಿತಾ, ದೇವ್ರೆ, ಯಾಕೆ ಇಂಥ ಜೀವನವನ್ನು ನೀಡ್ತೀಯಾ? ಎಲ್ಲಿ ಹಣ ಸಂಪಾದಿಸುವ ಮಗ ಇರ್ತಾನೆ, ಅಲ್ಲಿ ತಾಯಿಯನ್ನು ಪ್ರೀತಿಸುವ ಸೊಸೆ ಇರುವುದಿಲ್ಲ ಎಂದು ಯೋಚಿಸತೊಡಗಿದಳು ಮತ್ತು ಅವಳು ಇನ್ನೊಂದು ಮನೆಗೆ ಹೊರ ಕೆಲಸಕ್ಕೆ ಹೊರಟಳು. ಮುಂದಿನ ದಿನ ಕಮಲಾ ಅವರು ಎಂದಿನಂತೆ ನಿದ್ದೆಯಿಂದ ಎದ್ದರು. ಸ್ನಾನ ಧ್ಯಾನ ಎಲ್ಲ ಮುಗಿಸಿ ದೇವರಿಗೆ ಅಗರಬತ್ತಿಯನ್ನು ಹೊತ್ತಿಸಿ ಇಟ್ಟು ಹೊರಗಡೆ ಬಂದು ಕುಳಿತುಕೊಂಡರು. ಅಷ್ಟರಲ್ಲಿ ರವಿಯು ಎದ್ದು, ಅಮ್ಮ, ಇವತ್ತೇನಾದರೂ ವಿಶೇಷ ಇದೆಯಾ? ತುಂಬ ಬೇಗ ಎದ್ದು ಬಿಟ್ಟಿದ್ಯಲ್ಲ, ಆದರೆ ನಿನ್ನ ಸೊಸೆ ಇನ್ನೂ ಮಲಗಿಯೇ ಇದ್ದಾಳೆ ಎಂದು ಹೇಳಿ ಅವನು ಒಳಗಡೆ ನಡೆದನು. ಅವನು ಒಳಗಡೆ ನಡೆಯುತ್ತಿದ್ದಂತೆಯೇ ಪೂಜಾ ಬಂದು, ಅಮ್ಮ, ನೀವು ಹೋಗಿ ತಿಂಡಿ ರೆಡಿ ಮಾಡಿ, ಅಷ್ಟರಲ್ಲಿ ನಾನು ಹೋಗಿ ರಾಜುವನ್ನು ಎಬ್ಬಿಸ್ತೇನೆ. ನೆನಪಿಡಿ, 4 ದಿನ ಸ್ವಲ್ಪ ಕೆಲಸ ಮಾಡಬೇಕಾಗ್ತದೆ. ಏನೂ ಕೆಲಸ ಮಾಡದೆ ಕುಳಿತು ಕುಳಿತು ನಿಮ್ಮ ದೇಹದಲ್ಲಿ ಬೊಜ್ಜು ತುಂಬಿಕೊಂಡಿದೆ. ಸ್ವಲ್ಪ ಕೆಲಸ ಮಾಡಿದರೆ ಅದು ಕರಗಬಹುದು. ಈಗ ನನ್ನ ಮುಖ ನೋಡಬೇಡಿ, ಎದ್ದೇಳಿ, ಅವರು ಬರುವುದಕ್ಕಿಂತ ಮೊದಲು ತಿಂಡಿ ರೆಡಿ ಮಾಡಿ. ಇಷ್ಟು ಹೇಳಿ ಅವಳು ಅವಳ ಕೋಣೆಗೆ ನಡೆದಳು. ಕಮಲಾ ಅವರು ಸೊಂಟ ನೋಯುತ್ತಿದ್ದರೂ ಮಗನಿಗಾಗಿ ತಿಂಡಿ ಮಾಡಲು ಹೊರಟರು. 1 ಗಂಟೆ ನಂತರ ಪೂಜಾ ಓಡೋಡಿ ಅಡುಗೆ ಕೋಣೆಗೆ ಬಂದಳು ಮತ್ತು ಕಮಲಾ ಅವರಲ್ಲಿ, ಅಮ್ಮ, ಉಳಿದ ಕೆಲಸ ನಾನು ಮಾಡ್ತೇನೆ, ನೀವು ಹೋಗಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ ಎಂದಳು. ಕಮಲಾ ಅವರಿಗೆ ಪೂಜಾ ತಮ್ಮಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳುವುದನ್ನು ಕೇಳಿ ಆಶ್ಚರ್ಯವಾಯಿತು. ಅವರು ಅಡುಗೆ ಮನೆಯಿಂದ ಹೊರಗೆ ಬರುತ್ತಿದ್ದಂತೆ ರವಿ ಒಳಗಡೆ ಬರುತ್ತಿರುವುದನ್ನು ಕಂಡು ಅವರಿಗೆ ಎಲ್ಲವೂ ಅರ್ಥವಾಯಿತು. ಮಗ ಬರುತ್ತಿರುವುದನ್ನು ಕಂಡು ಸೊಸೆ ನನ್ನಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳುತ್ತಿದ್ದಾಳೆ ಎಂದು ಅವರಿಗೆ ಅರ್ಥವಾಯಿತು.
ಪೂಜಾ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿರುವುದನ್ನು ಕಂಡು ರವಿ, ಏನ್ ವಿಶೇಷ, ನೀನು ಅಡುಗೆ ಕೋಣೆಯಲ್ಲಿ ಕೆಲಸ ಮಾಡುತ್ತಿರುವೆ ಎಂದನು. ಅದಕ್ಕೆ ಪೂಜಾ, ಇನ್ನು 4 ದಿನ ಕೆಲಸದಾಕೆ ಕೆಲಸಕ್ಕೆ ಬರುವುದಿಲ್ಲ, ನನ್ನದಂತೂ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ. ತಿಂಡಿ ರೆಡಿ ಮಾಡ್ತಿದ್ದೇನೆ, ನೀವು ಆದಷ್ಟು ಬೇಗ ರೆಡಿಯಾಗಿ ಬನ್ನಿ ಮತ್ತು ಇವತ್ತು ರಾಜುವನ್ನು ಶಾಲೆಗೆ ನೀವೇ ಕರೆದುಕೊಂಡು ಹೋಗ್ಬಿಡಿ, ಯಾಕಂದ್ರೆ ನನಗೆ ಇಲ್ಲಿ ಸಮಯವಿಲ್ಲ, ಯಾರೂ ಇಲ್ಲಿ ಸಹಾಯ ಮಾಡುವವರು ಇಲ್ಲ, ನೀವಾದರೂ ಸ್ವಲ್ಪ ಸಹಾಯ ಮಾಡಿ ಎಂದಾಗ ರವಿ ಆಯ್ತೆಂದು ಅಲ್ಲಿಂದ ಹೊರಟು ಹೋದನು. ಪೂರ್ತಿ 2 ದಿನಗಳ ಕಾಲ ಪೂಜಾ ರವಿ ಮನೆಗೆ ತಲುಪುವುದಕ್ಕಿಂತ ಮೊದಲು ಅತ್ತೆಯ ಕೈಯಲ್ಲಿ ಎಲ್ಲಾ ಕೆಲಸವನ್ನು ಮಾಡಿಸುತ್ತಿದ್ದಳು ಮತ್ತು ರವಿಯ ಎದುರು ಅವರನ್ನು ತುಂಬಾ ಉಪಚರಿಸುತ್ತಿದ್ದಂತೆ ನಾಟಕ ಮಾಡುತ್ತಿದ್ದಳು. ಅವನು ಇಲ್ಲದಿರುವಾಗ ಮಾಡುತ್ತಿದ್ದ ಹಿಂಸೆಗಳ ಯಾವುದೇ ಸುಳಿವನ್ನು ಸಹ ನೀಡುತ್ತಿರಲಿಲ್ಲ. ಆದರೆ ಸತ್ಯವನ್ನು ಎಷ್ಟು ದಿನ ಮುಚ್ಚಿಡಲು ಸಾಧ್ಯ? ಒಂದಲ್ಲ ಒಂದು ದಿನ ಹೊರಗೆ ಬಂದೇ ಬರುತ್ತದೆ. ಪೂಜಾ ತನ್ನ ಕೆಲವು ಗೆಳತಿಯರನ್ನು ಸಂಜೆ ಉಪಹಾರಕ್ಕಾಗಿ ಮನೆಗೆ ಕರೆದಿದ್ದಳು ಮತ್ತು ಅತ್ತೆಯೊಂದಿಗೆ, ಅಮ್ಮ, ಇವತ್ತು ಸ್ವಲ್ಪ ಪನ್ನೀರು ಬಜ್ಜಿ, ಚಹಾ ಮತ್ತು ಹಲ್ವಾ ತಯಾರಿಸಿ ಮತ್ತು ಸ್ವಲ್ಪ ಹೆಚ್ಚು ತಯಾರಿಸಿ, ಯಾಕಂದ್ರೆ ನನ್ನ ಗೆಳತಿಯರು ಇಂದು ಮನೆಗೆ ಬರುತ್ತಿದ್ದಾರೆ ಮತ್ತು ರಾತ್ರಿ ರವಿ ಬಂದು ತಿನ್ನಬಹುದು ಎಂದು ಹೇಳಿದಳು. ಅದಕ್ಕೆ ಕಮಲಾ ಅವರು, ಇವತ್ತು ನನ್ನ ಆರೋಗ್ಯ ಸರಿಯಾಗಿಲ್ಲ, ತುಂಬ ತಲೆ ಸುತ್ತುತ್ತಿದೆ, ಇವತ್ತು ನನ್ನ ಕೈಯಿಂದ ಮಾಡಲು ಸಾಧ್ಯವಿಲ್ಲ ಅನ್ನಿಸ್ತಿದೆ. 2 ದಿನಗಳ ಬಳಿಕ ಕವಿತಾ ಬಂದ ನಂತರ ನಿನ್ನ ಗೆಳತಿಯರನ್ನು ಮನೆಗೆ ಕರೆ ಎಂದು ಹೇಳಿದರು. ಅದಕ್ಕೆ ಪೂಜಾ, ನಾನೆಲ್ಲರನ್ನೂ ಈಗಾಗಲೇ ಕರೆದಾಗಿದೆ, ಆದರೆ ನೀವು ನಿರಾಕರಿಸ್ತಿದ್ದೀರಿ. ನಿಮಗೂ ಗೊತ್ತಿದೆ, ನನ್ನ ಸ್ನೇಹಿತೆಯಲ್ಲಿ ಒಬ್ಳು ನಿಮ್ಮ ಮಗನ ಬಾಸ್ ಹೆಂಡತಿ. ಒಂದು ವೇಳೆ ಅವರು ಕೋಪಗೊಂಡ್ರೆ ನಿಮ್ಮ ಮಗನನ್ನು ಕೆಲಸದಿಂದ ತೆಗೆದು ಹಾಕಲೂಬಹುದು ಎಂದು ಹೆದರಿಸಿದಳು. ಇದನ್ನು ಕೇಳಿದ ಕಮಲಾ ಅವರು ಹೆದರಿ, ಆಯಿತು, ನಾನು ಮಾಡುತ್ತೇನೆ, ಆದರೆ ನನ್ನ ಆರೋಗ್ಯ ಸ್ವಲ್ಪವೂ ಚೆನ್ನಾಗಿಲ್ಲ, ನೀನು ಸ್ವಲ್ಪ ಸಹಾಯ ಮಾಡು ಎಂದರು. ಪೂಜಾ ಗತ್ತಿನ ಸ್ವರದಿಂದ ಹೇಳಿದಳು, ನಿಮಗೆ ಏನೂ ಆಗುವುದಿಲ್ಲ, ಎಲ್ಲವೂ ನಾಟಕ, ಹೋಗಿ ಕೆಲಸ ಮಾಡಿ ಎಂದು ಹೇಳಿ ಅವಳು ಹೊರಟು ಹೋದಳು. ಕಮಲಾ ಅವರು ತಮ್ಮ ಸೊಸೆಯ ನಿರ್ದಯ ಮನಸ್ಸನ್ನು ನೋಡುತ್ತಲೇ ನಿಂತು ಬಿಟ್ಟರು. ಈ ಕಡೆ ಪೂಜಾ ಎಲ್ಲ ವಿಷಯವನ್ನು ತನ್ನ ಅಮ್ಮನಿಗೆ ನಗುತ್ತಾ ವಿವರಿಸಿದಳು ಮತ್ತು ಅವರನ್ನು ಸಹ ಸಂಜೆ ಉಪಹಾರಕ್ಕೆ ಕರೆದಳು. ಅದಕ್ಕೆ ಪೂಜಾಳ ಅಮ್ಮ, ಸರಿಯಾಗಿಯೇ ಮಾಡಿದೆ, ಆ ಮುದುಕಿಯಲ್ಲಿ ಚೆನ್ನಾಗಿ ಕೆಲಸ ಮಾಡಿಸು ಮತ್ತು ಅವಳು ಈ ರೀತಿಯ ಕೆಲಸ ಮಾಡುತ್ತಿದ್ರೆ ನಿನಗೆ ಕವಿತಾಳನ್ನು ಸಹ ಕೆಲಸದಿಂದ ತೆಗೆದು ಹಾಕಬಹುದು, ಆಗ ನಿನ್ನ ಪಾರ್ಲರ್ನ ಖರ್ಚಾದರೂ ಉಳಿಯುತ್ತದೆ ಎಂದು ಹೇಳುತ್ತಾ ಅಮ್ಮ ಮತ್ತು ಮಗಳು ಫೋನಿನಲ್ಲಿ ಜೋರ್ಜೋರಾಗಿ ನಗುತ್ತಾ ಮಾತನಾಡುತ್ತಿದ್ದರು. ಕಮಲಾ ಅವರು ಅಡುಗೆ ಕೋಣೆಯಲ್ಲಿ ನಿರಂತರವಾಗಿ ಕೆಲಸ ಮಾಡುತ್ತಿದ್ದರು ಮತ್ತು ಆಗಾಗ ನೀರು ಕುಡಿಯುತ್ತಿದ್ದರು. ಅವರಿಗೆ ಅಸ್ವಸ್ಥತೆ ಭಾಸವಾಗ್ತಿತ್ತು. ಅಷ್ಟರಲ್ಲಿ ಪೂಜಾಳ ಎಲ್ಲ ಸ್ನೇಹಿತೆಯರು ಬಂದರು. ಪೂಜಾ ಹೊರಗಿನಿಂದಲೇ ಜೋರಾಗಿ ಹೇಳಿದಳು, ಎಲ್ಲವೂ ರೆಡಿಯಾಗಿದ್ರೆ ಹೊರಗಡೆ ತೆಗೆದುಕೊಂಡು ಬನ್ನಿ. ಕಮಲಾ ಅವರು ಒಂದೊಂದಾಗಿ ಎಲ್ಲ ತಿಂಡಿಗಳನ್ನು ಟೇಬಲ್ನಲ್ಲಿ ತಂದಿಟ್ಟರು. ಆಗ ಪೂಜಾಳ ಒಬ್ಬ ಗೆಳತಿ ಹೇಳಿದಳು, ಯಾಕ್ ಪೂಜಾ ಇಷ್ಟೊಂದು ವಯಸ್ಸಾದ ಕೆಲಸದವಳನ್ನು ಇಟ್ಟುಕೊಂಡಿರುವೆ? ಯಾವುದಾದ್ರೂ ಸರಿಯಾಗಿ ಕೆಲಸ ಮಾಡುವ ಸಣ್ಣ ವಯಸ್ಸಿನ ಕೆಲಸದವಳನ್ನು ಇಟ್ಟುಕೋ. ಈ ಮುದುಕಿ ಎಷ್ಟು ಕೆಲಸ ಮಾಡಬಹುದು? ಇದನ್ನು ಕೇಳಿ ಎಲ್ಲರೂ ಕಮಲಾ ಅವರ ಮೇಲೆ ನಗತೊಡಗಿದರು. ಕಮಲಾ ಅವರು ತಮ್ಮ ಸೊಸೆಯ ಮುಖವನ್ನೇ ನೋಡಿ ನಿಂತು ಬಿಟ್ಟರು. ಆಗ ಪೂಜಾ, ಇವತ್ತಿನ ಕಾಲದಲ್ಲಿ ಒಳ್ಳೆಯ ಕೆಲಸದವರು ಎಲ್ಲಿ ಸಿಗ್ತಾರೆ? ನೀವೇನು ಮಾತನಾಡುತ್ತಿರುವಿರಿ? ಇದೇನು ಕೆಲಸದವಳಲ್ಲ, ಇದು ನನ್ನ ಅತ್ತೆ ಎಂದಳು. ಆಗಲೇ ಇನ್ನೊಬ್ಬಳು ಗೆಳತಿ, ಹಾಗಾದ್ರೆ ನಿನ್ನ ಅತ್ತೆಯನ್ನೇ ಬದಲಿಸು ಎಂದು ಹೇಳಿ ಎಲ್ಲರೂ ನಗತೊಡಗಿದರು. ಇನ್ನೊಬ್ಬಳು ಗೆಳತಿ, ನೋಡು ಅವರ ಕೈಕಾಲುಗಳು ಹೇಗೆ ಗೊಂಬೆ ನೃತ್ಯ ಮಾಡುತ್ತಿದೆ, ಒಳ್ಳೆಯದಾಯಿತು, ನಮಗೆ ಒಂದು ಮನರಂಜನೆ ಸಿಕ್ಕಂತಾಯಿತು. ಒಬ್ಬಳಂತೂ ಬಲವಂತವಾಗಿ ಕಮಲಾ ಅವರ ಕೈಯನ್ನು ಹಿಡಿದು ಎಳೆದಾಡುತ್ತಾ ಅವರಲ್ಲಿ ನೃತ್ಯ ಮಾಡಿಸಿದಳು. ಕಮಲಾ ಅವರ ಕಣ್ಣಲ್ಲಿ ನೀರು ತುಂಬತೊಡಗಿತು. ಅವರ ಆರೋಗ್ಯವು ಮೊದಲೇ ಚೆನ್ನಾಗಿರಲಿಲ್ಲ ಮತ್ತು ತಲೆ ಸುತ್ತುತ್ತಿತ್ತು. ಅವರ ಹೃದಯವು ಬಿಕ್ಕಿ ಬಿಕ್ಕಿ ಅಳುತ್ತಿತ್ತು. ಯಾಕಂದ್ರೆ ಅವರ ಆತ್ಮಾಭಿಮಾನವು ಎಲ್ಲರ ಎದುರು ಚೂರು ಚೂರಾಗಿ ಹೋಯಿತು ಮತ್ತು ತನ್ನ ಸೊಸೆಯು ನನಗೆ ಅವಮಾನವಾಗುತ್ತಿರುವುದನ್ನು ನೋಡಿಯೂ ಸಹ ಅವರ ಜೊತೆ ಸೇರಿ ನಗುತ್ತಿದ್ದಳು. ಅಷ್ಟರಲ್ಲಿ ಏನೋ ಕೆಲಸದ ಮೇರೆಗೆ ಕವಿತಾ ಅಲ್ಲಿಗೆ ಬಂದಿದ್ದಳು. ಇದೆಲ್ಲವನ್ನು ನೋಡಿ ಅವಳ ಕಣ್ಣು ತುಂಬಿ ಬಂತು ಮತ್ತು ಅವಳು ಸಿಟ್ಟಿನಿಂದ ಪೂಜಾಳ ಸ್ನೇಹಿತೆಯ ಕೆನ್ನೆಗೆ ಮೂರ್ನಾಲ್ಕು ಬಾರಿಸಿದಳು ಮತ್ತು ಸಿಟ್ಟಿನಿಂದ, ಒಬ್ಬ ವಯಸ್ಸಾದ ತಾಯಿಗೆ ಈ ರೀತಿ ಅವಮಾನ ಮಾಡಲು ನಾಚಿಕೆಯಾಗುವುದಿಲ್ವಾ ಎಂದು ಕೇಳ್ತಾಳೆ. ಅಷ್ಟರಲ್ಲಿ ಪೂಜಾ, ನಿನಗೆ ಎಷ್ಟು ಧೈರ್ಯ ಎಂದು ಕೇಳಲು ಪ್ರಾರಂಭಿಸಿದಳು. ಅದಕ್ಕೂ ಮೊದಲೇ ಕವಿತಾಳು ಪೂಜಾಳ ಕೆನ್ನೆಗೂ ಒಂದು ಬಾರಿಸಿದಳು. ನಂತರ, ಕ್ಷಮಿಸಿಬಿಡಿ ಅಮ್ಮಾವ್ರೆ, ಆದರೆ ನಾನಿವತ್ತು ಎಲ್ಲವನ್ನು ಯಜಮಾನರಿಗೆ ಹೇಳೇ ಬಿಡುತ್ತೇನೆ, ನನ್ನ ಕೆಲಸ ಹೋದರೂ ಪರವಾಗಿಲ್ಲ ಎಂದಳು. ಇಷ್ಟೆಲ್ಲ ಆಗುವಾಗ ಬಾಗಿಲ ಬಳಿ ಬಂದು ನಿಂತು ರವಿಯನ್ನು ಯಾರೂ ಗಮನಿಸಿರಲಿಲ್ಲ. ಕಮಲಾ ಅವರು ಮೆಲ್ಲ ಧ್ವನಿಯಲ್ಲಿ ಸೊಸೆಯಲ್ಲಿ, ನೋಡು ರವಿ ಎಂದಾಗ ಪೂಜಾ, ಅಮ್ಮ ನಿಮ್ಮ ಮಗನ ಹೆಸರು ಹೇಳಿ ನನ್ನನ್ನು ಹೆದರಿಸುವುದನ್ನು ನಿಲ್ಲಿಸಿ, ಅವರು ಬರುವ ಸಮಯವಿನ್ನೂ ಆಗಿಲ್ಲ, ಅವರು ಬರುವಷ್ಟರಲ್ಲಿ ನನ್ನ ಗೆಳತಿಯರೆಲ್ಲರೂ ಹೋಗಿರ್ತಾರೆ, ಮತ್ತೆ ಇದೆಲ್ಲವನ್ನು ನಾನು ಸರಿ ಮಾಡುತ್ತೇನೆ. ರವಿಗೆ ಏನೂ ತಿಳಿಯುವುದಿಲ್ಲ. ಪೂಜಾಗೆ ರವಿ ಬಾಗಿಲಲ್ಲಿ ನಿಂತಿರುವುದರ ಅರಿವೇ ಇರಲಿಲ್ಲ. ಅಷ್ಟರಲ್ಲಿ ರವಿ, ಆದರೆ ಪೂಜಾ, ನನಗೆ ಎಲ್ಲವೂ ತಿಳಿಯಿತು, ನಿನ್ನ ಕೆಟ್ಟದಾದ ವರ್ತನೆಯನ್ನು ನಾನು ನನ್ನ ಕಣ್ಣಿನಿಂದಲೇ ನೋಡ್ತಿದ್ದೇನೆ. ಪೂಜಾ ಹಿಂದಿರುಗಿ ನೋಡುವಾಗ ಬಾಗಿಲ ಬಳಿ ರವಿ ಕಣ್ಣು ಕೆಂಪಗಾಗಿಸಿ ನಿಂತಿದ್ದನು. ಪೂಜಾ ರವಿಯ ಬಳಿ, ನೀವು ಹೇಗೆ ಇಷ್ಟು ಬೇಗ ಬಂದ್ರಿ? ನೀವು ಬರುವ ಸಮಯವಿನ್ನೂ ಆಗಿಲ್ಲ ಮತ್ತು ನೀವು ಬರುವುದಾಗಿ ತಿಳಿಸಿಯೂ ಇಲ್ಲ ಎಂದಳು. ಅದಕ್ಕೆ ರವಿ, ನಾನು ಬೇಗ ಬಂದದ್ದು ಒಳ್ಳೆಯದೇ ಆಯಿತು, ಇಲ್ಲವಾದರೆ ನಿನ್ನ ನಿಜವಾದ ಮುಖ ನನಗೆ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಬೆಳಗ್ಗೆ ಹೊರಡುವಾಗ ಅಮ್ಮನ ಆರೋಗ್ಯ ಚೆನ್ನಾಗಿ ಕಾಣಿಸ್ಲಿಲ್ಲ, ಅದಕ್ಕಾಗಿ ನಾನು ಅರ್ಧ ದಿನದ ರಜೆ ತೆಗೆದುಕೊಂಡು ಬೇಗನೆ ಬಂದೆ. ನೀನು ಮನೆಯಲ್ಲಿ ಅಮ್ಮನನ್ನು ಒಬ್ಬಳೇ ಹೇಗೆ ನೋಡಿಕೊಳ್ಳುವೆ ಎಂಬ ಚಿಂತೆಯಿಂದ ನಾನು ಬಂದೆ, ಆದರೆ ಇಲ್ಲಿ ನಡೆಯುತ್ತಿರುವುದೇ ಬೇರೆ ಎಂದನು. ಅಷ್ಟರಲ್ಲಿ ಅದೇ ಊರಿನಲ್ಲಿ ವಾಸಿಸುತ್ತಿದ್ದ ಪೂಜಾಳ ತಾಯಿ ಆಶಾ ಅವರು ಒಳಗಡೆ ಬಂದು, ಪೂಜಾ, ನಿನ್ನ ಅತ್ತೆ ಏನೇನು ಮಾಡಿದ್ದಾರೆ? ಇಲ್ಲಿ ಪಾರ್ಟಿ ಮುಗಿದಿಲ್ಲ ತಾನೆ? ನನಗೇನಾದರೂ ಉಳಿಸಿದ್ಯೋ ಅಥವಾ ಇಲ್ವೋ? ನನಗೆ ಹಲ್ವಾ ಮತ್ತು ಬಜ್ಜಿ ತಿನ್ಬೇಕೆಂದು ಅನ್ನಿಸ್ತಿದೆ ಎಂದೆಲ್ಲ ಹೇಳಿದ್ರು. ಪೂಜಾ ಮೆಲ್ಲನೆ ತನ್ನ ತಾಯಿಗೆ ಕಣ್ಣ ಸನ್ನೆಯ ಮೂಲಕ ರವಿ ಇರುವುದನ್ನು ತಿಳಿಸಿದಳು. ಅಷ್ಟರಲ್ಲಿ ರವಿ, ಬನ್ನಿ ಅತ್ತೆ, ಇಲ್ಲಿ ನಿಮ್ಮೊಬ್ಬರ ಕೊರತೆ ಇತ್ತು. ನನ್ನ ಮನೆಗೆ ಬೆಂಕಿ ಹಚ್ಚುವುದರಲ್ಲಿ ನೀವು ಹಿಂದೇಟು ಹಾಕಲಿಲ್ಲ. ಅದಕ್ಕೆ ಪೂಜಾ ರವಿಯೊಂದಿಗೆ, ನೀವು ಎಲ್ಲರ ಎದುರಿಗೆ ನನ್ನ ತಾಯಿಯ ಬಳಿ ಹೀಗೆ ಮಾತನಾಡುತ್ತಿರುವುದೇ ಎಂದಳು. ರವಿ ಅದನ್ನು ಕೇಳಿ ಜೋರಾಗಿ ಪೂಜಾಳ ಕಪಾಳಕ್ಕೆ ಬಾರಿಸಿದ. ನೀನಿಲ್ಲಿ ನನ್ನ ತಾಯಿಯನ್ನು ಎಲ್ಲರ ಎದುರು ಕೆಲಸದವಳಂತೆ ನಿರೂಪಿಸುತ್ತಿರುವೆ, ಆದರೆ ನಾನು ನಿನ್ನ ತಾಯಿಗೆ ಏನೂ ಹೇಳಲೂಬಾರ್ದು. ನಿನ್ನ ತಾಯಿಯ ಸಂಸ್ಕಾರ ನಿನ್ನಲ್ಲಿ ಕಾಣ್ತಿದೆ ಎಂದನು.
ರವಿಯ ಕೋಪವನ್ನು ಕಂಡ ಪೂಜಾಳ ಗೆಳತಿಯರು ಮೆಲ್ಲನೆ ಹೊರಡಲು ತಯಾರಾದರು. ಅಷ್ಟರಲ್ಲಿ ರವಿ ಕೋಪದಿಂದ, ಯಾರಾದರೂ ಇಲ್ಲಿಂದ ಹೊರಟ್ರೆ ಚೆನ್ನಾಗಿರುವುದಿಲ್ಲ, ಎಲ್ಲರೂ ತಮ್ಮ ಗಂಡಂದಿರನ್ನು ಈಗಲೇ ಇಲ್ಲಿಗೆ ಕರೆಯಬೇಕು ಎಂದಾಗ ಎಲ್ಲರೂ ಭಯದಿಂದ ಅವರ ಗಂಡಂದಿರಿಗೆ ಫೋನ್ ಮಾಡಿದ್ರು. ತಕ್ಷಣ ಎಲ್ಲರೂ ಅಲ್ಲಿಗೆ ತಲುಪಿದ್ರು ಮತ್ತು ಅವರೆಲ್ಲರಿಗೂ ಸಹ ರವಿಯ ಮಾತು ಕೇಳಿ ತುಂಬಾ ಕೋಪ ಬಂತು. ಅವರೆಲ್ಲರೂ ತಮ್ಮ ಹೆಂಡತಿಯರ ಕಪಾಳಕ್ಕೆ ಒಂದೊಂದು ಬಾರಿಸಿದರು ಮತ್ತು ಎಲ್ಲರೂ ಕಮಲಾ ಅವರೊಂದಿಗೆ ಕ್ಷಮೆ ಯಾಚಿಸಿದ್ರು. ರವಿ ಕೈಮುಗಿದು, ಎಲ್ಲರೂ ತಮ್ಮ ಮನೆಗೆ ಹೋಗಿ ಮತ್ತು ನಿಮ್ಮ ಮನೆಯ ವಿಚಾರ ನೋಡಿಕೊಳ್ಳಿ, ದಯವಿಟ್ಟು ಇಲ್ಲಿಗೆ ಮತ್ತೆ ಬರಬೇಡಿ. ನನ್ನ ತಾಯಿಗೆ ಅವಮಾನ ಮಾಡಿದ ಹಾಗೆ ನಿಮ್ಮ ಅತ್ತೆಯಂದಿರಿಗೆ ದಯವಿಟ್ಟು ಮಾಡಬೇಡಿ ಎಂದನು. ಎಲ್ಲ ಹೆಂಗಸರು ಬಾಯಿ ಮುಚ್ಚಿಕೊಂಡು ಅಲ್ಲಿಂದ ಹೊರಟು ಹೋದ್ರು. ಕಮಲಾ ಅವರು ರವಿಯೊಂದಿಗೆ, ಮಗನೇ, ನೀನು ಎಲ್ಲರೆದುರು ನಿನ್ನ ಹೆಂಡತಿಯ ಮೇಲೆ ಕೈ ಮಾಡಬಾರ್ದಿತ್ತು, ಅವಳು ಈ ಮನೆಯ ಗೌರವ ಎಂದು ಹೇಳಿದರು. ರವಿ ಅಳುತ್ತಾ ಅವನ ತಾಯಿಯ ಕಾಲಿಗೆ ಬಿದ್ದು, ನೀವು ನನಗೆ ಅಂತಹ ಕೆಟ್ಟ ಸಂಸ್ಕಾರ ನೀಡಿಲ್ಲ, ಆದರೆ ಹೀಗೆಲ್ಲ ಮಾಡಲು ನನ್ನನ್ನು ಈ ಹೆಂಗಸು ಪ್ರೇರೇಪಿಸ್ತಿದ್ದಾಳೆ. ಇವಳು ನಿಮ್ಮೊಂದಿಗೆ ಮಾಡಿದ ಎಲ್ಲದಕ್ಕೂ ನಾನು ನಿಮ್ಮಲ್ಲಿ ಕ್ಷಮೆ ಕೇಳುತ್ತೇನೆ ಎಂದನು. ಅಷ್ಟರಲ್ಲಿ ಆಶಾ ಅವರು, ಅರೆ ವಾಹ್ ಕಮಲಾ ಅವರೇ, ಮೊದಲು ಮಗನನ್ನು ಹೆಂಡತಿಯ ವಿರೋಧವಾಗಿ ಎತ್ತಿ ಕಟ್ಟುವುದು, ಮತ್ತೆ ನೀವೇ ಅವನನ್ನು ತಡೆಯುವುದು. ನನ್ನ ಮಗಳಿಗೆ ಹೊಡೆಸಿ ಈಗ ನೀವು ಒಳ್ಳೆಯವರಂತೆ ನಟಿಸ್ತಿದ್ದೀರಾ ಎಂದರು. ರವಿ ತನ್ನ ಅತ್ತೆಯ ಕಡೆಗೆ ತಿರುಗಿ, ನೀವೀಗ ಬಾಯಿ ಮುಚ್ಚಿ, ಇಲ್ಲವಾದರೆ ನೀವು ನನ್ನ ತಾಯಿಯ ವಯಸ್ಸಿನವರು ಎಂಬುದನ್ನು ಸಹ ನಾನು ಮರೆತು ಬಿಡಬೇಕಾಗುತ್ತದೆ. ನಿಮ್ಮ ಮನೆಯನ್ನು ಸುಧಾರಿಸಲು ಸಾಧ್ಯವಾಗದಂತ ನೀವು ನನ್ನ ಮನೆಯನ್ನು ಹಾಳು ಮಾಡಲು ಯಾಕೆ ಬರ್ತೀರಿ? ನೀವು ಅಷ್ಟೊಂದು ಒಳ್ಳೆಯವರಾಗಿರುತ್ತಿದ್ದರೆ ನಿಮ್ಮ ಮಗ ಮತ್ತು ಸೊಸೆ ನಿಮ್ಮನ್ನು ಬಿಟ್ಟು ಹೋಗುತ್ತಿರಲಿಲ್ಲ. ಕೊರತೆ ನಿಮ್ಮಲ್ಲಿಯೇ ಇದೆ ಮತ್ತು ನೀವು ನೀಡಿದ ಸಂಸ್ಕಾರದಲ್ಲಿದೆ. ಸ್ವಲ್ಪವಾದರೂ ನಾಚಿಕೆ ಪಡಿ. ತಾಯಿಯಾದವಳು ಮಗಳ ಸಂಸಾರವನ್ನು ಉಳಿಸ್ತಾಳೆ, ಆದರೆ ನೀವು ಅದನ್ನು ಹಾಳು ಮಾಡಲು ಹೊರಟಿದ್ದೀರಿ. ಈಗ ನನಗೆ ಅರ್ಥವಾಗ್ತಿದೆ, ಆ ದಿನ ಅಷ್ಟೊಂದು ಬಿಸಿಲಿನಲ್ಲಿ ನಿಂಬೆಹಣ್ಣು ತರಲು ನೀವಿಬ್ಬರೇ ಸೇರಿ ಕಳುಹಿಸಿರಬಹುದು ಎಂದನು. ಅಮ್ಮ, ನನ್ನನ್ನು ಕ್ಷಮಿಸಿಬಿಡು. ನೀವಂದು ನನ್ನಲ್ಲಿ ಹೇಳಲು ಪ್ರಯತ್ನಿಸಿದ್ದೀರಿ, ಆದರೆ ನಾನೇ ಅಂದು ನಿಮ್ಮ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದನು. ಅಷ್ಟರಲ್ಲಿ ಪೂಜಾ, ಮತ್ತೆ ಇವರೇನು ಸುಮ್ಮನೆ ಕುಳಿತುಕೊಂಡು ತಿಂತಿರ್ಬೇಕಾ? 4 ದಿನ ಕೆಲಸ ಮಾಡಿದರೆ ನಿಮ್ಮ ಅಮ್ಮ ಏನು ಸತ್ತು ಹೋಗೋದಿಲ್ಲ. ಇದನ್ನು ಕೇಳಿ ರವಿಗೆ ಸಹಿಸಲು ಸಾಧ್ಯವಾಗದೆ ಇನ್ನೆರಡು ಪೂಜಾಳ ಕಪಾಳಕ್ಕೆ ಬಾರಿಸಿದ. ಯಾವ ಮಹಿಳೆ ಇನ್ನೊಬ್ಬರ ತಾಯಿಯ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವಳು ಒಂದು ದಿನ ತನ್ನ ಸ್ವಂತ ತಾಯಿಯ ಕಷ್ಟವನ್ನು ಸಹ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ ಎಂದು ರವಿ ತನ್ನ ಅತ್ತೆಯಲ್ಲಿ, ನೆನಪಿಡಿ, ನಿಮ್ಮ ಈ ಮಗಳು ಎಷ್ಟೊಂದು ಸ್ವಾರ್ಥಿ ಎಂದರೆ ನಾಳೆ ನಿಮಗೆ ಇವಳ ಅವಶ್ಯಕತೆ ಬಂದಲ್ಲಿ ಇವಳು ಖಂಡಿತವಾಗಿಯೂ ನಿಮ್ಮ ಸೇವೆ ಮಾಡಲಾರಳು. ನಿಮಗೂ ಇಂತಹದ್ದೇ ಪರಿಸ್ಥಿತಿಯನ್ನು ಅನುಭವಿಸುವ ದಿನ ಬರುವವರೆಗೂ ನಾನು ಖಂಡಿತವಾಗಿಯೂ ಕಾಯುತ್ತೇನೆ. ಈಗ ಸದ್ಯಕ್ಕೆ ನೀವು ನನ್ನ ಮನೆಯಿಂದ ಹೊರಟು ಹೋಗಿ ಮತ್ತು ಮಗಳನ್ನು ಬಿಟ್ಟು ಹೋಗಲು ಮನಸ್ಸಾಗುವುದಿಲ್ಲ ಎಂದಾದರೆ ಅವಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿ. ನಾನು ನನ್ನ ತಾಯಿಯೊಂದಿಗೆ ಇರುವೆ. ಇಷ್ಟು ಹೇಳಿ ರವಿ ತನ್ನ ತಾಯಿಯನ್ನು ಕರೆದುಕೊಂಡು ಕೋಣೆಯೊಳಗೆ ಹೊರಟು ಹೋದ.
ಆಶಾ ಅವರಿಗೆ ಮನಸ್ಸಿಲ್ಲದಿದ್ದರೂ ಅಲ್ಲಿಂದ ಹೊರಡಬೇಕಾಯಿತು. 2 ದಿನಗಳ ನಂತರ ಕವಿತಾ ಮತ್ತೆ ಕೆಲಸಕ್ಕೆ ಬಂದಳು ಮತ್ತು ಮನೆಯ ಎಲ್ಲ ಕೆಲಸವನ್ನು ಮಾಡಿದಳು. ರವಿ ಆಫೀಸಿಗೆ ಹೋದ ನಂತರ ತನ್ನ ತಾಯಿಯನ್ನು ಕೇವಲ ಕವಿತಾ ಮಾತ್ರ ನೋಡಿಕೊಳ್ಳಲು ಸಾಧ್ಯ. ಆದ್ದರಿಂದ ಅವನು ಅವಳನ್ನು ಕೆಲಸದಿಂದ ತೆಗೆಯಲಿಲ್ಲ. ಪೂಜಾಳನ್ನು ಇನ್ನು ನಂಬಲು ರವಿಗೆ ಸಾಧ್ಯವಿರಲಿಲ್ಲ. ಈಗ ರವಿಯೂ ಸಹ ಪ್ರತಿ ಹೊತ್ತು ತನ್ನ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಸಮಯ ಕಳೆಯಿತು ಮತ್ತು ಒಂದು ದಿನ ಆಶಾ ಅವರು ತಮ್ಮ ಮನೆಯ ಶೌಚಾಲಯದಲ್ಲಿ ಜಾರಿ ಬಿದ್ದು ಬಿಟ್ಟರು ಮತ್ತು ಅವರ ಒಂದು ಕಾಲು ಮುರಿಯಿತು. ಡಾಕ್ಟರ್ ಅವರಿಗೆ ಹಾಸಿಗೆಯಲ್ಲಿ ಇರುವಂತೆ ನಿರ್ದೇಶಿಸಿದರು. ಆಶಾ ಅವರು ತಮ್ಮ ಮಗಳಿಗೆ ಫೋನ್ ಮಾಡಿ, ನನಗೆ ಶೌಚಾಲಯಕ್ಕೂ ಸಹ ಹೋಗಲು ಸಾಧ್ಯವಾಗ್ತಿಲ್ಲ, ನಿನ್ನ ಅಪ್ಪನಿಗೂ ಏನು ಮಾಡುವಂತೆ ಇಲ್ಲ, ನೀನು ಸ್ವಲ್ಪ ದಿನ ಬಂದು ಇಲ್ಲಿ ಇರು ಎಂದು ಹೇಳಿದರು. ಅದಕ್ಕೆ ಪೂಜಾ, ನಾನು ಇದುವರೆಗೂ ನನ್ನ ಮಕ್ಕಳ ಮಲಮೂತ್ರವನ್ನೇ ತೆಗೆದವಳಲ್ಲ, ಎಲ್ಲವನ್ನೂ ನನ್ನ ಅತ್ತೆ ಮಾಡ್ತಿದ್ರು, ಮತ್ತೆ ನಾನು ನಿಮ್ಮ ಕೆಲಸವನ್ನು ಹೇಗೆ ಮಾಡಲಿ? ಯಾವುದಾದ್ರೂ ನರ್ಸನ್ನು ಕೆಲಸಕ್ಕೆ ಇಡಿ, ಇಲ್ಲವಾದರೆ ನಿಮ್ಮ ಸೊಸೆಯನ್ನು ಮನೆಗೆ ಮತ್ತೆ ಕರೆಯಿರಿ, ಆದರೆ ನನ್ನಿಂದಂತೂ ಖಂಡಿತ ಸಾಧ್ಯವಿಲ್ಲ ಎಂದಳು. ಇದನ್ನು ಕೇಳಿದ ಆಶಾ ಅವರು, ಅಯ್ಯೋ ದೇವ್ರೆ, ನನ್ನ ಅಳಿಯ ಸರಿಯಾಗಿಯೇ ಹೇಳಿದ್ದ, ನೀನು ತುಂಬ ಸ್ವಾರ್ಥಿ, ನಾನು ಸಹ ನಿನ್ನ ಅತ್ತೆಯನ್ನು ಬಿಡಿಸಲು ನಿನಗೆ ಸಹಾಯ ಮಾಡುತ್ತಿದ್ದೆ. ಯಾವ ಮಹಿಳೆಗೆ ಇನ್ನೊಬ್ಬರ ತಾಯಿಯ ನೋವು ಅರ್ಥವಾಗುವುದಿಲ್ಲವೋ ಅವಳಿಗೆ ತನ್ನ ತಾಯಿಯನ್ನು ಹೇಗೆ ಅರ್ಥವಾಗುತ್ತೆ? ಚೆನ್ನಾಗಿ ನೆನಪಿಟ್ಟುಕೋ, ಮಾಡಿದ್ದುಣ್ಣೋ ಮಹಾರಾಯ, ಈಗ ನಾನು ಅನುಭವಿಸುತ್ತಿರುವುದು ಕಾಣುವುದಿಲ್ಲವೇ? ನಾಳೆ ದಿನ ನಿನಗೂ ಒಂದು ಸೊಸೆ ಬರುತ್ತಾಳೆ ಮತ್ತು ಅವಳು ನಿನ್ನ ಜೊತೆಯೂ ಸಹ ಇದನ್ನೇ ಮಾಡುತ್ತಾಳೆ. ನನಗೆ ನಾನು ಮಾಡಿದ ಕರ್ಮದ ಫಲವೇ ಈಗ ಸಿಗುತ್ತಿದೆ, ಹಾಗೆ ಅದು ನಿನಗೂ ಸಿಗುತ್ತದೆ. ಇಷ್ಟು ಹೇಳಿ ಆಶಾ ಅವರು ಸಿಟ್ಟಿನಿಂದ ಫೋನ್ ಕಟ್ ಮಾಡಿದ್ರು. ರವಿ ಎಲ್ಲವನ್ನೂ ಕೇಳಿಸಿಕೊಂಡ. ಆಗಿದ್ದು ಆಯಿತು, ಆದರೆ ಇನ್ನು ಮುಂದೆ ನೀನು ನನ್ನ ತಾಯಿಯ ಜೊತೆ ಕೆಟ್ಟ ರೀತಿಯಲ್ಲಿ ವರ್ತಿಸಿದರೆ ಖಂಡಿತವಾಗಿಯೂ ನಾನು ನಿನಗೆ ವಿಚ್ಛೇದನ ನೀಡುತ್ತೇನೆ ಮತ್ತು ಈಗ ನಿನ್ನ ತಾಯಿಯೂ ಸಹ ನಿನ್ನ ಜೊತೆಗೆ ಇಲ್ಲ ಎಂಬುದನ್ನು ಚೆನ್ನಾಗಿ ನೆನಪಿಟ್ಟುಕೋ. ಶಾಂತಿಯಿಂದ ಈ ಮನೆಯಲ್ಲಿ ಬದುಕಲು ಇಚ್ಛಿಸುವುದಾದರೆ ನಿನ್ನ ಅತ್ತೆಗೆ ಮರ್ಯಾದೆ ಕೊಡುವುದನ್ನು ಕಲಿ ಮತ್ತು ನಿನ್ನ ಮಗನಿಗೆ ಒಳ್ಳೆಯ ಸಂಸ್ಕಾರವನ್ನು ನೀಡು. ಯಾಕಂದರೆ ಅವನು ನಿನ್ನೊಂದಿಗೆ ಮುಂದೊಂದು ದಿನ ಹೀಗೆ ಮಾಡದೇ ಇರಲಿ. ರವಿ ಇಷ್ಟೆಲ್ಲ ಹೇಳಿದ ನಂತರ ಪೂಜಾಗೆ ತನ್ನ ಅತ್ತೆಯೊಂದಿಗೆ ಜೋರಾದ ಸ್ವರದಲ್ಲಿ ಮಾತನಾಡಲು ಕೂಡ ಧೈರ್ಯ ಇರಲಿಲ್ಲ. ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು ಎಂದು ಯಾರೋ ಹೇಳಿದ್ದು ಸರಿಯಾಗಿಯೇ ಇದೆ. ಮಗ ಸರಿಯಾಗಿದ್ದರೆ ಸೊಸೆ ಎಷ್ಟೇ ಕೆಟ್ಟವಳಾಗಿದ್ದರೂ ಮಗ ಎಲ್ಲವನ್ನೂ ನೋಡಿಕೊಳ್ಳುತ್ತಾನೆ. ತನ್ನ ತಾಯಿಯ ನೋವಿನ ಬಗ್ಗೆ ಅರಿವು ಇರುವವನು ಖಂಡಿತವಾಗಿಯೂ ಇನ್ನೊಬ್ಬರ ತಾಯಿ ಅಥವಾ ಮಹಿಳೆಯ ನೋವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ರವಿಯು ಪೂಜಾಳನ್ನು ಸರಿದಾರಿಯಲ್ಲಿ ನಡೆಯಲು ಪ್ರೇರೇಪಿಸಿದ ಮತ್ತು ಅವರ ಮುಂದಿನ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರಲಿಲ್ಲ. ಪೂಜಾಳ ಮಗನು ದೊಡ್ಡವನಾಗುತ್ತಿದ್ದಂತೆಯೇ ಪೂಜಾಳ ಸ್ವಭಾವದಲ್ಲಿಯೂ ನಿಧಾನವಾಗಿ ಬದಲಾವಣೆ ಕಂಡುಬಂದಿತ್ತು. ಇದನ್ನು ನೋಡಿ ರವಿಗೆ ತುಂಬಾ ಖುಷಿಯಾಯಿತು. ಈಗ ಅವನ ತಾಯಿಗೆ ಆರಾಮವಾಗಿ ಹಾಸಿಗೆಯ ಮೇಲೆ ಎಲ್ಲ ಸೇವೆಯೂ ದೊರೆಯುತ್ತಿತ್ತು ಮತ್ತು ಪೂಜಾಳು ಸಹ ಸಂತೋಷದಿಂದ ಅವರ ಸೇವೆ ಮಾಡುತ್ತಿದ್ದಳು. ಮನುಷ್ಯನಿಗೆ ಸರಿಯಾದ ಸಮಯದಲ್ಲಿ ಬದಲಾವಣೆಯ ಅಗತ್ಯವಿದೆ. ಇಲ್ಲವಾದಲ್ಲಿ ಜೀವನದಲ್ಲಿ ನಷ್ಟಗಳು ಸಂಭವಿಸಬಹುದು. ಈ ಕಥೆಯಲ್ಲಿ ಯಾರ ಪಾತ್ರ ನಿಮಗೆ ಇಷ್ಟವಾಯಿತು? ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.